ನೆನೆಗುದಿ ಬಿದ್ದಿರುವ ರಸ್ತೆ ಅಗಲೀಕರಣ ಮಾಡಲೇಬೇಕು, ಮಾಡಲೇಬೇಕು.
kalburgi ನಗರದಾದ್ಯಂತ ರಸ್ತೆ ಅಗಲೀಕರಣ ಮಾಡಲು ವೀರ ಕನ್ನಡಿಗರ ಸೇನೆಯಿಂದ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. kalburgi ನಗರದಲ್ಲಿ ದಿನದಿಂದ ದಿನಕ್ಕೆ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅದರಲ್ಲೂ ನಗರದ ಸೂಪರ್ ಮಾರ್ಕೆಟ್ನಲ್ಲಿರುವ ಜನತಾ ಬಜಾರ್ದಿಂದ ಸಿಟಿ ಬಸ್ ಸ್ಟ್ಯಾಂಡ್ವರೆಗೆ, ಹಾಗೆ ಚೌಕ ಬಜಾರ್ದಿಂದ ಸರಗ ಬಜಾರ ಗಣೇಶ ಮಂದಿರದ ಹೊರಗೆ, ಇದೇ ರೀತಿ ಹತ್ತು ಹಲವಾರು ಸ್ಥಳಗಳಲ್ಲಿ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರದ ವಾಹನಗಳ ಓಡಾಟ ಜಾಸ್ತಿ ಇರುವ ಕಾರಣ ಸಾರ್ವಜನಿಕರಿಗೆ ಓಡಾಡಲು ತೊಂದರೆಯಾಗುತ್ತಿದೆ. ಆದ್ದರಿಂದ ಕೂಡಲೇ ಇತ್ತ ಗಮನ ಹರಿಸಿ ಈ ರೀತಿ ಒತ್ತಡ ಇರುವಂತಹ ರಸ್ತೆಗಳನ್ನು ಅಗಲೀಕರಣ ಮಾಡಿ ಕೂಡಲೇ ಸಾರ್ವಜನಿಕರಿಗೆ ಓಡಾಡಲು ಅನುವು ಮಾಡಿಕೊಡಬೇಕೆಂದು ವೀರ ಕನ್ನಡಿಗರ ಸೇನೆಯಿಂದ ಪ್ರತಿಭಟನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಅಮೃತ ಪಾಟೀಲ ಸಿರನೂರ, ಉಪಾಧ್ಯಕ್ಷರಾದ ರವಿ ಒಂಟಿ, ಮುಖಂಡರುಗಳಾದ ಶಿವಾನ ಮಾನದ, ಶಿವಾನಂದ ಚಿಕ್ಕಾಣಿ, ಪ್ರಶಾಂತ್ ವಾಚನಲ್ಲಿ, ಅಣವೀರ ಮಾನ್ಯರವರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಕೆಲವೊಂದು ಬೇಡಿಕೆಗಳನ್ನು ಮನವಿ ಕೊಡ್ತಾ ಇದ್ದೀವಿ. ಮನವಿ ನೀಡ್ತಕ್ಕಂಥ ಉದ್ದೇಶವೇನೆಂದರೆ ಮತ್ತು ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶವೇನೆಂದರೆ, ಬಹು ವರ್ಷಗಳಿಂದ ನೆನೆಗುದಿ ಬಿದ್ದಿರುವ ರಸ್ತೆ ಅಗಲೀಕರಣವನ್ನ ಶೀಘ್ರವೇ ಮಾನ್ಯ ಜಿಲ್ಲಾಧಿಕಾರಿಗಳು ಕೈಗೆತ್ತಿಕೊಂಡು ಇಡೀ ಸಂಚಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ನಗರದ ಸೂಪರ್ ಮಾರ್ಕೆಟ್ ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ಏನಾದ್ರು ಅಗಲ ಉಳ್ತಕ್ಕಂಥ ಈ ರಸ್ತೆಗಳಾಗಿವೆ ಚಿಕ್ಕ ಚಿಕ್ಕದಾಗಿ. ಹೋದ ಬಾರಿ ಬಹಳ ವರ್ಷಗಳ ಹಿಂದ್ಗಡೆ ಏನದ ರಸ್ತೆಗಳನ್ನ ಕೈಗೆತ್ಕೊಂಡಿರು, ಅದು ಅರ್ಧಕ್ಕೆ ನಿಂತದ. ಇವತ್ತು ಕಪಡ ಬಜಾರ್ ಆಗಿರ್ಬೋದು, ಆ ಚಪ್ಪಲ್ ಬಜಾರ್ ಆಗಿರ್ಬೋದು, ಸರಫ್ ಬಜಾರ್ ಆಗಿರ್ಬೋದು, ರೋಡ್ ಆಗಿರ್ಬೋದು, ಇವತ್ತು ಸಿಟಿ ಬಸ್ ಸ್ಟ್ಯಾಂಡ್ ವರೆಗೂ ಕೂಡ ರಸ್ತೆಗಳ ಚಿಕ್ಕದಾಗಿ ಅದೇ ರಸ್ತೆಗಳ ಮೇಲೆ ಏನದ ಇವತ್ತು ಆ ಬಂಡಿಗಳನ್ನ ಹಚ್ಚಿ ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ವ್ಯಾಪಾರಸ್ಥರಿಗೆ ಏನದ ಇವತ್ತು ಬೇರೆ ಕಡೆ ಸ್ಥಳದ ಮಾರುಕಟ್ಟೆಗಳ ವ್ಯವಸ್ಥೆ ಮಾಡಿ ಇಡೀ ಏನದ ಇವತ್ತು ಆ ಸೂಪರ್ ಮಾರ್ಕೆಟ್ನ ಇರ್ತಕ್ಕಂಥ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅದೇ ರೀತಿ ಈ ಚಿಕ್ಕದಾಗಿ ರಸ್ತೆಗಳನ್ನ ಇವತ್ತು ಅಕ್ರಮವಾಗಿ ಕೆಲವು ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಮಾಡ್ಕೊಳ್ತಾ ಇದ್ದೀವಿ, ರಸ್ತೆ ಅಗಲೀಕರಣ ಮಾಡಿ ಜನರಿಗೆ ಮತ್ತು ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಇವತ್ತು ನಾವು ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ರಸ್ತೆ ಅಗಲೀಕರಣ ಏನಾದರೂ ಆಗದೆ ಹೋದಲ್ಲಿ ಬಹಳಷ್ಟು ದಿನನಿತ್ಯ ಎರಡು ಗಂಟೆಗಳ ಕಾಲ ರಾಜ್ಯದ ಬೆಂಗಳೂರಿನಲ್ಲಿ ಯಾವ ರೀತಿ ಇವತ್ತು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಸಂಚಾರ ಜಾಮ್ ಆಗ್ತಿದೆ, ಅದೇ ರೀತಿ ಕೂಡ kalburgi ನಗರದಲ್ಲಿ ಕೂಡ ಅದು ಚಪ್ಪಲ್ ಬಾಜಾರಲ್ಲಿ ವಿಶೇಷವಾಗಿ ಚಪ್ಪಲ್ ಬಾಜಾರ್ ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ ರಸ್ತೆ, ಜನತಾ ಭಾರತ್ ಸಿಟಿ ಬಸ್ ರಸ್ತೆ ದಿನನಿತ್ಯ ನೋಡ್ಬೋದು. ಸುಮಾರು ಎರಡು ಗಂಟೆ ದೀಡ್ ಗಂಟೆಗಳ ಕಾಲ ಇವತ್ತ ಅಲ್ಲಿ ಸಂಚಾರ ದಟ್ಟಣೆ ಇರುವುದರಿಂದ ಮತ್ತು ರೋಡಿನ ಮೇಲೆ ಬಂಡಿ ನಿಂದ್ರದ್ರಿಂದ ಇವತ್ತಿನದ ಸಣ್ಣ ಚಿಕ್ಕದ ರಸ್ತೆಯಿಂದ ಇವತ್ತ ಸಂಚಾರಕ್ಕೆ ಮತ್ತು ಸಾರ್ವಜನಿಕ ತೊಂದರೆ ಆಗ್ತಿದೆ. ಮಾನ್ಯ ಇವತ್ತ ಜಿಲ್ಲಾಧಿಕಾರಿಗಳು ದಯಮಾಡಿ ಈ ರಸ್ತೆ ಅಗಲೀಕರಣ ಕೈಗೆತ್ತಿಕೊಂಡು ಸುಗಮವಾಗಿ ಸಂಚಾರ ಮಾಡಲು ಸುಗಮವಾಗಿ ಏನಾದ್ರು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಂಡು ವಿನಂತಿ ಮಾಡ್ತೀನಿ.